ನೋಡು ಮರಿಯ, ನೋಡು ನೀ ಸೊಸೆನು ನಿನ್ನ ಮಗನುವೆ ಹೋಗಿ ಪಟ್ಟ ಕುಂತವ್ರಲ್ಲ ಅಲ್ಲಿ. ಇಲ್ಲಿ ಏನು ಮಾಡಬೇಕು ಅನ್ಕೊಂಡಿದಾರು? ಅವೆಣ್ಣ ಇಬ್ಬರ ಬಾರ್ಬಾರ್ ಕಳಿಸ್ಬೇಕು ಕಲ ಅಂತ ಅಂದಿದ್ಕೆ ಮಾಡ್ಬೇಕಾಯ್ತದೆ ಅನ್ಕೊಂಡು ನಾವೇ ತಕೊಂಡ್ ಜಗಳ ಮಾಡ್ಕೊಂಡು ಹೋದ್ನಲ್ಲಿ ನನ್ನ ಮಗ ಇವನು. ಸರಿ, ಇವನು ಬುದ್ಧಿ ಕಲ್ತಿರೋದು ಇವನು. ಇವನು ಬದುಕು ಬಾಳ್ ಮಾಡಾನ, ಇವನು ಉದ್ಧಾರ ಅದಾನ ಇವನು. ಹೋಗು ಉಂಕತೆ, ಇವ್ನು ಮಾಡ್ತಾನೆ ಬದುಕು ಬಾಳ ಉದ್ಧಾರವಾಕತೆ. ನನಗೆ ಗೊತ್ತಿಲ್ವಾ ಇವನು ಯಾವ ಮಟ್ಟಕ್ಕೆ ಮಾಡ್ತಾನೆ ಮಾಡ್ತಾನೆ ಅಂತ? ನನಗೆ ಎಲ್ಲ ಚೆನ್ನಾಗಿ ಗೊತ್ತು ಕಣ.
ಇನ್ನೇನು ನಿನ್ನಂಗಾದ್ರೆ ಇನ್ನೇನ್ಲೇ ಕುತ್ಕಲೇ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ ನೀನು. ಆ ಒಯ್ದ ಹೆಂಗೋ ಭಂಗ ಮಾಡ್ಕೊಂಡು ಹೋಯ್ತಾ ಇದ್ರೆ ಅದು ಇದು ಇದು ಅದು ಅಂತ ಕಣಿ ತೆಗಿತಾಳೆ. ಕಣಿಯ ಕಣಿ ತೆಗೆದ್ಬಿಟ್ಟು ಯಾರು ಅಡ್ಗೆಡ್ಸ್ತಾಳೆ. ನೀನು ಈಗ ಯಾಕೆ ಮಾತಾಡಿಯ ನೀನು? ಸುಮ್ಮನೆ ಕೂತ್ಕೋ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ ನೀನು.
ಏನು ಜಾಸ್ತಿ ಮಾತಾಡ್ತಾ ಇದ್ದ ನಾನು? ಏನು ಜಾಸ್ತಿ ಮಾತಾಡ್ತಾ ಇದ್ದಾನು? ನಾನೇ ಮಾತಾಡ್ತಾ ಇದ್ದಾನೆ ಜಾಸ್ತಿಯಾ? ಅಲ್ಲ, ಅವ್ನು ಹೋಗಿದ್ದು ಹೆಚ್ಚಾಗ್ಲಿಲ್ಲ ನಿನಗೆ ಬಿಟ್ಬಿಟ್ಟು ನಾನು ಮಾತಾಡ್ಬಿಟ್ನಲ್ಲ, ಅದು ಹೆಚ್ಚಾಗೋಯ್ತು ಅಲ್ವಾ? ಸರಿ, ನಾನೇ ತಪ್ಪಾಗಿ ಮಾತಾಡಿದ್ನ. ಮತ್ತು ನನ್ನ ಮಗಳನ್ನ ಹಂಗೆ ಕಳಿಸ್ಬೇಕು ಅಂತಾನೆ ಏನು ಮಾಡ್ದಂಗೆ ಮಾಡ್ದಂಗೆ ಹಾಗೆ ಕಳಿಸ್ಬಿಡ್ಬೇಕಾಗಿತ್ತ? ಅವ್ನು ಹೇಳ್ದಕ್ಷಣ ಕಳಿಸ್ಬೇಕಾಯ್ತ ಹೇಳು? ಏನೋ ಅಚ್ಚುಕಟ್ಟಾಗಿ ಮಾಡಬೇಡ್ದು ನನ್ನ ಮುಗಿಗೆ. ಏನು ಬಾಣ್ತನಕೇನು ಏನು ಒತ್ಕೊಬಂದು ಸುರಿದಿದ್ದಾನ ಪಾಪ. ಎಲ್ಲನೂ ಬೀಗರು ಮನೆನೇ ತಂದು ತಂದ ಹಿಡ್ಬಿಟ್ಟು ಹೋಗೋರೆ. ಇನ್ನೇನು ಅವ್ರ ಜೊತೆಗೆ ಇವ್ರು ತಿನ್ಕೊಂಡ್ರು ಅವ್ರನ್ನೇ ಬೆಲಿ ಎಲ್ಲ ತಂದು ತಂದು ಸುರಿದ್ರು. ಅವ್ರಿಗೆ ಮಾಡ್ತಿದ್ದು ಇವ್ರು ಉಣ್ದಾನೆ ಇರ್ತಿದ್ರೆ. ಆರು ತಿಂಗಳಾಗದೆ ಇವನು, ಆರು ತಿಂಗಳಾಗದೆ ಸಾಮಾನು ಮನೆಗೆ ತಂದು. ಏನು ಸಾಮಾನು ತಂದಿದ್ದಾನು, ಏನು ಮಾಡಿದಾನು? ಏನೋ ವಾರಕ್ಕೆ ಎರಡು ಸತಿ ಮೂರು ಸತಿ ಬಾರ್ ತಂದು ಕೊಟ್ಟಾನೆ, ಅಷ್ಟು ಬಿಟ್ರೆ ಇನ್ನೇನು ಮಾಡಿದಾನು? ಇನ್ನೇನು ಮಾಡಿದಾನು? ಮಾಡು ಬಂಗ್ವ. ಅಲ್ಲ, ತಡದ ತಂಗಿಗೆ ಬಾರ್ತನ ಕೆಲವು ಅಷ್ಟೊಂದು ಸಾಮಾನು ಸರಂಜಿ ಎಲ್ಲ ತಂದು ಕೊಟ್ರು. ಅದನ್ನ ನಾನು ನಾನೇ ತಂದಿರೋ ಖರ್ಚಾಯ್ತಿತ್ತಿಲ್ವ? ಅದ್ರ ಜೊತೆಗೆ ಹೊಸಿ ಸೇರಿಸಿ ನನ್ನ ತಂಗಿಗೆ ಏನಾದ್ರು ಚಿನ್ನವ ಒಡವೆ ಮಾಡ್ಸದ ಮುಟ್ಟದ ಅನ್ನೋದು ಬರ್ಲಿಲ್ಲ. ಕ್ಯಾಣ ಕಿತ್ಕೊಂಡು ಇನ್ನು ಮಾಡಿಸ್ಬೇಕಾಯ್ತದೆ ಅಂದ್ಬಿಟ್ಟು ಜಗಳ ತಕ ಹೋದ್ನಲ್ಲ ನಿನ್ನ ಮಗ. ಇವನು ಕಷ್ಟ ಸುಖಕ್ಕೆ ಆಗವನ ಇವನು? ಆದಾನ ಇವನು ಕಷ್ಟ ಸುಖಕ್ಕೆ ಆಗದ ಆಗ ಆಗಂತ ಮೊಕಾಲಕದ್ ಬಿಡು. ಅದು ನನಗೆ ಗೊತ್ತು ಕತೆ, ಅವ್ನ ಬುದ್ಧಿ ಅಲ್ಲವ. ಅವನು ಎತ್ತಿ ಮತ್ತು ಚಾಡಿ ಮತ್ತು ಅತ್ತೆ ಮತ್ತು ಕಟ್ಕೊಂಡು ಕೂತಿರೋನು ಅವನು. ಅವನೆಲ್ಲ ಸರಿ ಅದದ ಅವನದು. ಮಾಡು ಬಂಗ ಬಾ.
ಮಾಡ್ತೀನಿ ಅಂದ್ಬಿಟ್ಟು ಜಗಳ ತೆಗೆದು ಕಳ್ಸಿದ್ಯಲ್ಲ, ಮಾಡವ ನೀನು, ಮಾಡು ನೀನು. ಗೊತ್ತಿಲ್ಲ ನಿಂಗೆ ಮಾಡೋಕ್ಕೆ. ಯಾಕಂಗಡಿಯ ನೀನು ನನ್ನ ಯಾಕೆ ತಲೆ ತಿಂದಿಯೇ? ನಾನು ಏನಂದೆ ಸುಮ್ಕಿರ್ಲೆ, ಅವ್ನಿಗೆ ಮಾಡಕ್ಕೆ ಗೊತ್ತು ನನ್ನ ಮಗ, ಯಾರ ಕೈಲೂ ಹೇಳ್ಸ್ಕೋಬೇಕಾಗಿಲ್ಲ, ಮಾಡ್ಕೊ ಹೋಯ್ತಾನೆ ಅಂದರೆ ಹೇಳಿದ ಮಾತಾ ಕೇಳಿಲ್ಲ ಒಂದಿಷ್ಟು ಈಗ ಮಾಡು, ಈಗ ಕಳಿಸ್ತಲ್ಲ ಒಯ್ದನ ಜಗಳ ಮಾಡಿ ಅದೇನು ಮಾಡಬೇಕು ಅನ್ಕೊಂಡಿದ್ಯಾ ಮಾಡು.
ಅಯ್ಯೋ ಯಾಕೆ ಏನು ಇಲ್ವಾ? ಹ್ಞೂ ನಡೀರಿ, ಅರ್ಧ ಎಕರೆ ಮಾರ್ಬಿಟ್ಟೆ ಮಾಡಕತ್ತು ಅದಕ್ಕೇನಂತೆ.
ಹ್ಞೂ ಮಾರ್ಬಿಡ್ತೀಯೇ. ಆ ಒಯ್ದಂಗೆ ಇರೋದೊಂದು ಐದಂಗೆ ಏನು ಮಾಡಬೇಕಾಗಿತ್ತು ಎಲ್ಲ ಮಾರ್ಬಿಟ್ಟು.
ಎಲ್ಲಾನು ಮಾರೋನಿಲ್ಲ. ಈಗ ನಾನು ಹೇಳ್ತೀನಿ ಕೇಳ್ಕೊ, ಮಾರೋದು ಬೇಡ ಕೇಳೋದು ಬೇಡ. ನಡಿ, ಎರಡು ವರ್ಷ ಬೋಗಕ್ ಮಾಡೋದ ನಡಿ. ಮಾಡ್ಕೊಳ್ಳಿ, ತೀರ್ಸ್ಕೊಳಂಗೆ ಮಾಡ್ಕೊಳ್ಳಿ ಪಟೇಲಪ್ಪರೇ. ಎರಡು ಎಕರೆ ಅವೆ ಕೊಡಿ, ಒಂದು ಇಷ್ಟಕ್ಕಾಗಷ್ಟು ಕೊಡಿ ಅನ್ನೋದು, ಅಷ್ಟೋ ಇಷ್ಟೋ ಕೇಳ್ಬಿಟ್ಟು ಇಸ್ಕೊಳ್ಳೋದು ಮಾಡಿ ನಗ್ನಗಿದ ಕಳ್ಸೋದು ನನ್ನ ಮಗಳನ್ನ. ಏನೇನು ಮದುವೆಲಿ ನರ್ಸು ಹಾಕಿದ್ನಾ ಎಲ್ಲಾನು ಅವರೇ ಎಷ್ಟೋ ಹೊತ್ಕೊ ಬಂದಿದ್ರು. ಇನ್ನೇನೇನು ಸಾಲ ಮಾಡಿ ಒಸಿ ಮಾಡಿಸಿದ ವಾರ ಜುಮ್ಕಿ ಅದು ಇದು ಅಂತ ಇನ್ನೇನೇನು ಕಡ್ದು ಕಟ್ಟೆ ಹಾಕಿದ್ನ. ಆ ಬದುಕು ಬಾಳಿರೋಗ್ ಮಾಡ್ಬಿಟ್ಟು
ಅವತ್ತು ಅಷ್ಟು ಮಾಡ್ಸೋಕೆ ಎಷ್ಟು ಕಷ್ಟ ಆಯಿತು, ಅವತ್ತು ಮಾಡಿಸುವೆ ಮತ್ತು ನೀನು ಅವ್ನ ಯಾಕೆ ಮುದುಕ್ಬಿಟ್ಟೆ ನೀನು? ಮಾಡಿಸ್ಬೇಕಾಗಿತ್ತು. ನನ್ನ ಮಗಳಿಗೆ ನಾನು ಎಷ್ಟಾರು ಮಾಡಿಸ್ಕೊಡ್ತೀನಿ ಅಂದ್ಬಿಟ್ಟು ಅವತ್ತು ಕೈಲಿ ತಿತ್ತಿಲ್ವಲ್ಲ, ಅದಕ್ಕೆ ದಮಯ ದತ್ತ ಅಂದ್ಬಿಟ್ಟು ಹೇಳ್ಬಿಟ್ಟು ಮಾಡಿಸ್ಕೊಂಡೆ. ಈಗ ಮಾತಾಡ್ತೀಯೆ ಕುತ್ಕಲೆ ಬಾಯಿ ಮುಚ್ಕೊಂಡು, ಏ ನೀನೇ ಸರಿಯಲ್ಲ ಮಾತ್ಕೊಳ್ತಿರೋಳು.
ಏನು ಮಾಡ್ಬೇಕು ಅಂತ ನಿಂದು ನಿನ್ನ ಉದ್ದೇಶ ಏನು ಹೇಳು? ಯಾಕೆ ಹಿಂಗೆ ಆಡ್ತಿದ್ದೀವಿ ಎಣ್ಣೆ ಕಳ್ಸಕ್ಕೆ ಗಂಡ ಮನೆಗೆ? ಅವಳು ಗಂಡ ನೋಡ್ರಿ ಮುನ್ಸ್ಕಟ್ಕೊಂಡು ಕೂತಿದ್ದದಂತಲ್ಲ, ನನ್ನ ಎತ್ತಿ ಯಾರು ಬಿಟ್ಬಿಟ್ಟವ್ರೆ ಅಂದ್ಬಿಟ್ಟು ಈಗ ಕಳ್ಸೋದು ಇರೋದು ನಮ್ಮಲ್ಲೇ. ಪಾಪ ಅಮ್ಮ ಏನು ಮಾಡೋದು, ಅವು ಇತ್ಕು ನಮ್ಮ ಕೊಡಿ ನಿಮ್ಮನ್ನ ಅಂತ ಕೇಳಕ್ಕಾದದ ಕೇಳಕ್ಕಾದದ ಹೇಳು?
ತಿರ್ಗವ ಇಲ್ದೊಂದು ಮಾತಾಡಬೇಡ. ಅಮ್ಮ ಏನು ನಿಮ್ಗೆ ಅದನ್ನೇ ಮಾಡಿಸಿ ಇದನ್ನೇ ಮಾಡಿಸಿ ಮಗಿಗೆ ಅಂತ ಹೇಳಿದಾರ. ಅವಮ್ಮ ಬಾಯಿ ಬಿಟ್ಟೆ ಹೇಳ್ತದಲ್ಲ, ತೊಂದರೆ ತಗೋಬೇಡಿ ಈಗ ಬೇಕಾದ್ರೆ ಮುಂದೆ ಹಿಂದುಳಿದು ಮಾಡಿಸ್ಕೊಡಿವ್ರಿ ಅಂತ. ಅಂತ ಹತ್ರ ಏನು ಈಗಲೇ ಮಾಡಿಸ್ಬೇಕು ಅಂತ ಏನೋ ಮಗಿಗೆ ದಾರ ನಿಲ್ಲಿಸ್ತಿದ್ರ ಈಗಲೇ ಮಾಡಿಸೋದು ಒಂದು ವರ್ಷ ಎರಡು ವರ್ಷ ಬುಟ್ಟಿ ತಳಾರ್ಕೆ. ಅವನು ಅದೇ ಥರ ಹೇಳಿದ್ದು ಮುಂದಿನ ವರ್ಷಕ್ಕೆ ಇನ್ನೊಂದು ಮೂರು ತಿಂಗಳು ಮಾಡಿಸ್ಕೊಡ್ತೀನಿ ಅಂತ. ಅದು ಮುಂದಿನ ವರ್ಷ ಅಂದೂ ಇಲ್ಲ, ಮೂರು ತಿಂಗಳಿಗೆ ಕನವ ಮಾಡಿಸ್ಕೊಡ್ತೀನಿ ಅನ್ನಿರೋ ಬೆಳೆ ಬಂದಮೇಲೆ. ಈಗ ಮುಡಿಕೊಂಡು ಕೂತಿದ್ದ ನಮ್ಮ ಕಂಡಂಗೆ ಏನು ಗೊತ್ತಾಯ್ತು ನಿನಗೆ?
ಓಹೋ, ಅವಳಿಗೆ ಬಾಮೈದ್ ನೆರ್ತಿ ಮಾಡಕ್ಕೆ ಅವ್ರ ಅತ್ತೆಗೆ ಮಾಡಕ್ಕಿದ್ದದ ಮಾಡಿಸ್ಕೊಡ್ತಾನೆ ನಿನ್ನ ಮಗ, ಹೊಸಿ ಜನ ಮಾಡಿಸ್ಕೊಡಕ್ಕಿಲ್ಲ. ಅದಕ್ಕೆ ಬಿಟ್ಬಿಟ್ಟು ಹೋಗಿರೋದು ಅವನು. ಅವನು ನನ್ಗೆ ಗೊತ್ತಿರೋ ಹೋಗು ಮಾಡ್ಬೇಕಾಯ್ತದೆ ಅಂದ್ಬಿಟ್ಟು ಸಣ್ಣ ಹಂಗಾರೆ ಯಾವತ್ತು ಬೋದೆ ಐತಿತ್ತಿಲ್ಲ, ಆಡೆ ಐತಿತ್ತಿಲ್ವ ಅವನಿಗೆ. ನಾನು ಇವತ್ತು ಹೊಸ್ದಾಗಿ ಬೈತಿದ್ನ, ಹೊಸ್ದಾಗಿ ಆಡ್ತಿದ್ನ. ಅದು ಹೆಂಗೆ ಹೋದ ನಿನ್ನ ಮಗ, ಹೆಂಗೋದ? ನನ್ನ ತಂಗಿ ಮಕ ನೋಡ್ಕೊಂಡಿರ್ಬೇಕು ಅನ್ಕೊಂಡಿರೋಣ ಅಲ್ಲ. ನನ್ನ ಮಗಳೇನು ಏನು ಶಿಕ್ಷೆ ಬಂಧನ ಕೊಟ್ಟಿದ್ಲ, ಅವ್ಳ ಹೆಡ್ತಿಗೇನು ಕೂದಿ ಪಾಲು ಹಾಕಿದ್ನ ನಾನು, ಅಲ್ತು ಕೊಡ್ತಿದ್ನೋ, ಅದನ್ನೇ ಮಾಡ್ಬೇಕು ಇದನ್ನೇ ಮಾಡಬೇಕು ಅಂತಿದ್ನೋ, ಇಲ್ಲ ಇವನ್ಗೇನಾದ್ರು ಕಿರ್ಕುಳ ಕೊಟ್ಟಿದ್ನೋ? ಏನು ಕಿರ್ಕುಳ ಕೊಟ್ಟಿದ್ದೆ ನಾನು? ಈಗ ಮಾತಾಡ್ತೀಯನ ನೀನು? ಏನು ಸಾಸ್ಕುವೆ ಏನು ಅಳ್ಕೊಂಡಿತ್ತಿಲ್ಲ ಕಣಪ್ಪ, ಏನು ಕಮ್ಮಿ ಆಗಿತ್ತು ಇಲ್ಲ ನಮ್ಮ ಮನೇಲಿ, ತಿನ್ನಕ್ ಉಣ್ಣಕ್ಕೇನು ಹರೆ ಆಗಿತ್ತಿಲ್ಲ. ಅವಳಿಗೆ ಇರ್ನಾರ್ತ್ಕೆ ದುರಂಕಾರ ಬಂದು ಹೋಗಿರೋದವಳು. ಆ ದುರಂಕಾರ ಬಂದು ಉಳ್ಕೊಂಡವಳು ನೋಡು. ಈ ಒಂದು ವಾರದಲ್ಲಿ ಹೋಗ್ಬಿಟ್ಟು ಬಂದವಳೆ ಅವಳು. ಉಳ್ಕೊಳ್ಳಿಲ್ಲ ಅಂದ್ರೆ ಜಗಳ ಬರಂಗೇ ಇಲ್ಲ, ಅವಳೇ ಮೂಲ ಕಾರಣ.
ಸುಮ್ಮನೆ ಕುತ್ಕೋ ಬಾಯಿ ಮುಚ್ಕೊಂಡು. ಅವಳೇನು ಮಾಡಕ್ಕೆ ಬಂದಿದ್ದಾಳೆ ನಿನಗೆ? ಸುಮ್ಮನೆ ಮಾತಾಡುವೆ ನೀನು. ಇಲ್ದವ್ದು ಕಿತಾಪತಿ ಕ್ಯಾತ್ಲು ತಗೊಂಡು ತಗೊಂಡು ಮನೆ ಒಳಗೆ ಏನು ಮನೆ ಒಳಗೆ ನಿಮ್ದೇಗಿರಾಕ್ಬಿಟ್ಟಿಯ ನೀನು?
ಇಲ್ಲ ಕದ್ ಬಿಡಪ್ಪ, ನಾನು ನೆಮ್ಮದಿಗಿರಾಕ್ಬಿಟ್ಟಿದ್ದಾನ ಮನೆ ಒಳಗೆ ಯಾರು ಆಳ್ಕೊಂಡ್ ಕೂತದೆ, ನನ್ನಿಂದನೇ ಬಂದ್ಬಿಟ್ಟದೆ. ಈಗ ನೋಡು, ಈಗ ಭಾನುವಾರ ಕರೆಯಕ್ಕೆ ಬರ್ತೀವಿ ಅಂದವ್ರೆ, ನಾವು ನಾವು ಆಡ್ಕೊಂಡ ಹೆಣ್ಣಿನ ಬಾಳ್ ಮುರಿಯೋದು ಬೇಡ. ನಡಿ ಪಟೇಲಪ್ಪನ ತಕ ಹೋಗಿ, ಪಟೇಲಪ್ಪರು ಎರಡು ವರ್ಷ ಎರಡು ವರ್ಷ ಮಾಡ್ಕೊಳ್ಳಿ, ಬೋಗೇಕೆ ಮಾಡಿಸ್ಕೊಳ್ಳಿ, ಅದೇನು ಕೊಡಿ ತೀರ್ಸ್ಕೊಳಂಗೆ ಒಂದು ಎರಡು ವರ್ಷ ಮೂರು ವರ್ಷ ಐದು ವರ್ಷನೇ ಹುತ್ಕೊಳ್ಳಿ ಅಂತೀನಿ ನಡಿ.
ನೀನು ಅಟ್ಟಿಗೆ ಮುಣ್ತಿದ್ಯಾ ಯಾತ್ರಲ್ಲಿ ಏನು ಸಕ್ತಿಗಿದಾವ ಕೆಲಸ ಮಾಡೋಕ್ಕೆ? ಅದಾಗ ಅವನು ಓಡಿಸಿದ್ಯಲ್ಲ ನೀನು.
ಗೊತ್ತಾನೆ ಬರ್ದಾನೆ ಇದ್ದಾನೆ, ಎಲ್ಲಿ ಬರ್ದಾನೆ ಎಲ್ಲೋ ಅದಾನು. ಹೋಗಿ ಜನಗಳು ತುಂಬಿಸಿ ಮಕ್ ಮಕ್ಕೆ ಹೋಗ್ದು ಬಿಡ್ತೀನಿ ಅವಳಿಗೂ ಅವ್ರ ಅತ್ಕುವೆ ಗೊತ್ತಾ? ಹೋಗಿ ಹೋಗಿರೋ ನನ್ನ ಮಗ ಬರಬೇಕು. ಯಾಕೆ ಬರ್ದಾನಿದ್ದಾನು, ಯಾಕೆ ಬರ್ದಾನಿದ್ದ? ಬರ್ದಾರೆ ಅವ್ನಿಗೆ ಹೆಂಗೆ ಕಲಿಸ್ಬೇಕಂತ ನಂಗೆ ಗೊತ್ತು, ಕಲಿಸ್ತೀನಿ, ಬರ್ತೀನಿ ಎರಡು ಎಕರೆನೂ.
ಎರಡು ಎಕರೆ ಬರ್ಕೊಡ್ತಾರೆ ನನ್ನ ಮಗಳಿಗೆ. ಸಾಯಗಟ್ಲು ನನ್ನ ಮಗಳು ನಮ್ ನೋಡ್ಕೊಳಕ್ ಗೊತ್ತು ಕತೆ ಅವಳಿಗೆ.
ನೋಡ್ಕೊತಾಳೆ ನೋಡ್ಕೊತಾಳೆ, ಅವಳನ್ಯಾಕೆ ಮಧ್ಯೆ ಕೇಳ್ದಿಯೇ? ಕೊಟ್ಟೇನು ಕುಲ್ಕೋರ್ಗು ನಂಗೆ ಅವಳನ್ಯಾಕೆ ಅವಳನ್ಯಾಕೆ ಮಧ್ಯೆ ಕೇಳ್ದಿ? ಅವರು ಹೆಂಗೋ ಅಣ್ಣ ತಂಗಿ ಚೆನ್ನಾಗಿದ್ರ ಅವ್ರ ಮಧ್ಯದಲ್ಲಿ ತಂದು ಮಾಡ್ಬೇಡ ನೀನು. ಬಾಯಿ ಮುಚ್ಕೊಂಡು ಸುಮ್ ಕೂತ್ಕೋ. ನಿನ್ನ ಒಂದು ಮಕನ ಬಡಿಯ ಹೋಗ್ಬಿಟ್ಟು ಬರ್ತೀನಿ ನಾನು, ಹೋಗಿ ಕರ್ಕೊ ಬರ್ತೀನಿ ನಾನು ಅವ್ರನ್ನ. ಸುಮ್ಮನೆ ಬಾಯ ಮುಚ್ಕೊಂಡು ಸುಮ್ಮನೆ ಇರೋದು ಕಲಿ ನೀನು. ಅವ್ರು ಬಂದಾಗ ಏನಾರು ಮಾತು ಕಿತ್ತಾಡಿದ್ರು ಮಾತ್ರ ಬಾಯಿ ಮೇಲೆ ಕೊಡ್ಬಿಡ್ತೀನಿ ನಿನಗೆ.
ಯಾಕೆ ಕೊಡ್ದಿ ಬಾಯ್ ಮೇಕೆ? ನಿನ್ ಕೈಲಿ ಯಾಕೆ ಕೊಡ್ಸ್ಕೋಬೇಕು ನಾನು? ತೀಟ್ ಬರ್ತದೆ ಬಾ ಒಡ್ಸ್ಕೊಳಕ್ಕೆ ನಿನ್ ಕೈಲಿ ಬಾಯ್ ಮೇಕೆ. ಎಷ್ಟು ಮಟ್ಟಿಗೆ ಹೇಳ್ತಾ ಇದೀ ಅಂತ ನೋಡು, ಎಷ್ಟು ಮಟ್ಟಿಗೆ ಹೇಳ್ತಾ ಇದೀ ಅಂತ. ಒಡ್ಸ್ಕೊಬೇಡ ಮಾತ್ರ ನಿನ್ ಕೈಲಿ ಒಡ್ಸ್ಕೋಬೇಕು ಬಾಯ್ ಬಾಯ್ ಮೇಕೆಯ ಹೇಳ್ದಲ್ ನೀನು, ಅದಕ್ಕೆ ಒಡ್ಸ್ಕೋಬೇಕನಪ್ಪ. ಸುಮ್ಮನೆ ಜಾಸ್ತಿ ಮಾತಾಡಬೇಡ, ಸುಮ್ ಕೂತ್ಕೊಬಿಡು ನೀನು. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕಾದಾರು.
ಓ ಇತ್ತೆ ಕಣವ ಯೋಗತೆಗೆ ಬೆಂಕಿಯ ಬೆಂಕಿ ಇಕ್ತ ನೀನು ಯಾರು ಕಮ್ಮಿ ಆಗಿದೆಯೇ? ಬೆಂಕಿನೂ ಇಕ್ತಿಯೇ, ಮನೆ ಕಂಡ್ರೆ ಬೆಂಕಿನೂ ಹಚ್ಚುತ್ತೀಯೇ. ಹೊಸಿ ನ್ಯಾಯವಾಗಿ ಮಾತಾಡು, ಯಾರಿಗೆ ಹೆಂಗೆ ಹೆಂಗೆ ಮಾತಾಡ್ಬೇಕು ಅನ್ನೋದನ್ನ ಹೊಸಿ ಕಲಿ ನೀನು. ಆ ಒಯ್ದ ನನ್ನ ಮಗ ಚೆನ್ನಾಗಿ ಮಾಡ್ಕೊ ಹೋಗೋಯ್ದನ್ನ ಅದ್ಗೆಡ್ಸ್ಬಿಟ್ಟು ಕುಣ್ಸ್ಬಿಟ್ಟಲ್ಲ ನೀನು. ಹೋಗು ಹೋಗು ಅಂದ್ಬಿಟ್ಟಲ್ಲ. ಈಗ ಈಗ ಬಂದಾಗ ಆಯ್ತಾ ಅವ್ನು ಕರೆಸ್ತಾನೆ.
ಬಂದ್ರೆಷ್ಟು ಬಿಟ್ರೆಷ್ಟು, ನೀನು ಕರ್ಕ ಬಂದ್ರೆಷ್ಟು ಬಿಟ್ರೆಷ್ಟು, ಇಲ್ಲಿ ಯಾರಿಗೆ ಹೇಳ್ತಾ ಇದೀಯ ನೀನು? ಆ ತಿಕ್ಕಿ ಹಚ್ಕೊಂಡು ಹೋಗಿರೋರು ಹೋಲಿ ಹೋಗು, ಅದು ಎಷ್ಟು ದಿವಸ ಇದ್ದಾನೆ ಇರಲಿ, ಅದೆಷ್ಟು ದಿವಸ ಕೂಲಿ ಮಾಡ್ಕೊಂಡಿದ್ದಾನೆ ಇರಲಿ, ಹೋಗ್ ಮರೆಯ ಹೋಗು. ಅದೇನು ಮಾಡ್ಕೊಂಡನ್ ಮಾಡ್ಕೊಳ್ಳಿ ನೋಡ್ತೀನಿ ನಾನುವೇ. ಏನು ಎದ್ರಕೊಂಡು ಇಡ್ತಾಳೆ ಅನ್ಕೊಬಿಟ್ಟಿದೀಯಾ? ಏನು ಅಲ್ಲಿಂದಾನೆ ಬಿಡ್ಕರಿತದೆ ಅನ್ಕೊಂಡು ಹೋದ? ನನ್ನ ತಂಗಿ ಕಳಿಸ್ಬೇಕು, ನನ್ನ ತಂಗಿಗೆ ನಾನು ಬಿಟ್ರೆ ಇನ್ಯಾರಿದ್ದಾರು? ನಮ್ಮ ಅವ್ವ ಅಪ್ಪನ್ಗೆ ವಯಸ್ಸಾಗದ ಏನು ಮಾಡೋರು ಎಂತ ಮಾಡೋರು ಅನ್ನೋದು ಏತ್ನೆ ಇದ್ದಿದ್ರ ಅವನು ಹೋಯ್ತಿದ್ದ ಅವನು. ಏನು ಅನ್ಬಾರ್ದು ಮಾತು ಅಂದ್ಬಿಟ್ಟೆ ನಾನು. ಏನು ಹಿಡ್ಕೊಂಡು ಹೊಡ್ದ್ನ ಇಲ್ಲ ಗೂದೆ ಎಣ್ಸಿದ್ನ ಹೊಡ್ದಿ? ನೀನು ಚೆನ್ನಾಗಿ ಹೇಳ್ತಾ ಇದ್ದಿ ಕಣ್ಮರೇ. ಅಯ್ಯ ನೀನು ಕರೆದ್ರಷ್ಟು ಬಿಟ್ರಷ್ಟು ಬಂದರೆ ಬರ್ಬೋದು, ಬರ್ದಾರ ಇರ್ಬೋದು. ಬಂದರೆ ಮಾಡಲಿ ಅವನು ಮಾತ್ರ ಹೇಳ್ಬಿಡು ಅಲ್ಲೇ. ಕತ್ತು ಚೈನು, ಕೈ ಗುಂಗ್ರ, ನಡಿ ಗುರ್ದಾರ, ಕಾಲ್ಗೆಜ್ಜೆ, ಕಾಲ್ಗೊಲ್ಸು ಇಷ್ಟ ತರನೇಬೇಕು. ಹಂಗೆ ಕಳ್ಸೋಕಂತೂ ಆಯ್ಕೆ ಹೊಸ ಬಟ್ಟೆ, ಅವಳಿಗೆ ಹೊಸ ಸೀರೆ ಇಷ್ಟು ತಂದರೆ ಕಳ್ಸಿದ್ರೆ ಕಳಿಸ್ಬೋದು, ಇಲ್ವಾ ನನಗೆ ಗೊತ್ತು. ಮೂರು ವರ್ಷ ಐದು ವರ್ಷಕ್ಕೆ ಭೋಗ್ಯಕ್ಕೆ ಮಾಡಿಬಿಟ್ಟೆ ನಾನು ಕಳಿಸ್ತೀನಿ. ಅಷ್ಟು ಮಾಡಿಲ್ಲ ಅದ್ರ ಗೌರವ ಉಳ್ಕೊಂಡದ ನಮಗೆ.
ಓ ಮಾಡಿ ಹಾಕವ, ಮಾಡಿ ಹಾಕು, ಹೋಗ್ಬಿಟ್ಟು ಬರ್ತೀನಿ. ಬಾಯಿ ಮುಚ್ಕೊಂಡು ಸುಮ್ಮನಿರು, ಕರ್ಕೊ ಬರೋದ. ಅಲ್ಲ ದುಡ್ಡು ಕಾಸಂದಂಗಾರೆ ಆಲಿ ಮಗ ಸೊಸೆ ಮನೇಲಿಲ್ಲ ಅಂದರೆ ಬೀಗ್ತೆ ಮಾರು ಏನು ಅನ್ಕೊಳಕಿಲ್ವಲೇ? ಏನು ಅನ್ಕೊಳಕಿಲ್ಲ, ನೀನು ಕುಂಡ್ ಕಳ್ಸ್ಬಿಟ್ಟಲ್ಲ.
ಏನಾರ ಅನ್ಕೊಳ್ಳಾಕು, ಅದು ನಿನ್ನ ಮಗನ್ಗೆ ಏನೇ ಇರ್ಬೇಕಾಗಿತ್ತು ಕತೆ. ನನ್ನ ತಂಗಿಗೆ ಒಂದು ಮಾತು ಬರ್ತದೆ ಅಂತ.
ಈಗ ಸರಿ ಹೋಗು, ಹೋಗಿ ಮಾತಾಡ್ಕೊ ಬರ್ತೀನಿ.
ಮಾತಾಡ್ಕ ಬರೋಗು, ಬೇಡ ಅನ್ನ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.